ಒಬ್ಬ ಹರಿಜನ ಮನುಷ್ಯ, ಜಾತಿಯಿಂದ ಹರಿಜನ ಮನುಷ್ಯ, ಪಂಡರಾಪುರ ವಿಠ್ಠಲ ಮೇಲೆ ಬಹಳ ಭಕ್ತಿ ಇದ್ದಂತೆವ. ಯಾವಾಗಲೂ ಅವನ ಬಾಯಿ ಒಳಗ ವಿಠ್ಠಲ್ ವಿಠ್ಠಲ್ ಬಿಟ್ರ ಮತ್ತೊಂದ ಧ್ಯಾನ ಗೊತ್ತಿಲ್ಲ. ಅಂತ ಭಕ್ತಿವಂತ ಮನುಷ್ಯ. ಮನ್ಯಾಗ ಹೆಂಡತಿ ಹೊಟ್ಟಿಲೆ ಇದ್ಲು. ಇವ ಮುಂಜಾನೆ ಕೆಲಸಕ್ಕೆ ಹೋದಂದ್ರ ಬರುತ್ತಕ್ಕ ಬರೀ ವಿಠ್ಠಲ್ ಬಿಟ್ರೆ ಗೊತ್ತಿಲ್ಲ ಅವ್ನ್ ಮತ್ತೊಂದು ಬಾಯ. ಆ ಸಂದರ್ಭದೊಳಗ ಏನಾತ್ರಿ ಅಂತಂದ್ರೆ, ಹೆಣ್ಮಗಳು ಹೊಟ್ಟಿಲೆ ಆಗಿ 9 ತಿಂಗಳಾಗ್ಯಾವ, ಇನ್ನ ದಿನದಾಗ ಬಿದ್ದತ್ತಿ. ಗಂಡಗೆ ಹೇಳ್ತಾರ, ಇಂದು ನಾಳೆ ನನ್ನ ಹೆರಿಗೆ ಆಗುವಂತ ಸಮಯ ಬಂದದೆ, ಇಂದು ನಾಳೆ ನಾನು ಹಡಿಯುವಂತ ಸಂದರ್ಭ ಬಂದದ, ಅದಕ್ಕಾಗಿ ನನ್ನ ಹಡ್ಯಾನು ಮಾಡ್ಬೇಕಾತಂತಂದ್ರ ನೀ ಗಂಡ ಮಗ ನಿನಗೇನು ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಅವನ ಕರ್ಕೊಂಡು ಬರೋದು ತವ್ರ ಮನೆಗೆ ಹೋಗಿ ಅಂತೇಳಿ ಆ ಹೆಣ್ಮಗಳು ಹೇಳಂತ. ಆಯ್ತಂದ. ಹೋಗಾಗ ಒಂದು 4 ರೊಟ್ಟಿ ಕಟ್ಟಿ ಕೊಟ್ಲು, ಒಂದು ಚೀಲ್ದಾಗ ಹಾಕೊಂಡು ಹೆಗಲಿಗೆ ಟಾವೆಲ್ ಹಾಕೊಂಡ ಬಸ್ಸಿಗೆ ಹೊಂಟಾನ. ಎಲ್ಲಿ ಹೊಂಟಾನ್ರಿ? ತನ್ನ ಅತ್ತಿನ ಕರ್ಕೊಂಡ್ ಬರಾವಿನ್ನ ಹೊಂಟಾನ. ಬಸ್ಸಿನ್ಯಾಗ ಕುಂತಾನ. ಆ ಬಸ್ ಇದ್ದುದು ಪಂಢರಪುರ ಮ್ಯಾಗಿಂದ ಹೊಂಟತಿ. ಪಂಢರಪುರ ಊರು ಬಂದ ಕೂಡ್ಲೇನ ಎಲ್ಲಾ ಮಂದಿ ದೇವ್ರಿಗೆ ಇಳ್ಯಾಕ ಹತ್ರು. ಇವಂಗ ಅತ್ತಿನ ಕರ್ಯಾಕ ಹೊಂಟಾನೆ ಅನ್ನೋದು ಮರ್ತಿವ್. ಕೈಚೀಲ ತಗೊಂಡ ಅಲ್ಲೇ ಇಳ್ದಾನ್ರಿ. ಇಳದ ವಿಠ್ಠಲ್ನ ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ವಿಠ್ಠಲ್ನ ಗುಡಿಗೆ ಹೋದ. ಹೋಗಿ ಎಲ್ಲರಿಗೂ ಈಗ ಹೆಂಗ ಪಾಳ ಹಚ್ತಾರ ಪಾಳ ಹಚ್ಚಿದ, ಸುತ್ತ ಹಾಕಿದ, ವಿಠ್ಠಲ್ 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 ಅನ್ಕೋತ ಅವನ್ ಮುಂದೆ ಕೂತ. ಒಂದು ದಿನ ಆತು, 2 ದಿನ ಆತು, 3 ದಿನ ಆತು, 5 ದಿನ ಆತು, 9 ದಿನ ಆತು. ಇವಂಗ ಅತ್ತಿ ಮನೆಗೆ ಹೋಗುದ ಮರ್ತಿ. ದೇವರ ಧ್ಯಾನ ಮಾಡ್ಕೊತ ಕೂತ್ ಬಿಟ್ಟನ್ರಿ. ಈ ಹೆಣ್ಮಗಳಿಗೆ 9 ತಿಂಗಳ ದಿವಸ ತುಂಬಿ ಹೆರಿಗೆ ನೋವು ಶುರು ಆಗ್ಯದ ಈಕಿಗೆ. ಈಕಿಗೆ ಹೆರಿಗೆ ಬ್ಯಾನಿ ಎದ್ದಾವ, ಒಂದು ಸವನ ಒದ್ದಾಡಕತ್ತಾಳ, ಚೀರಾಡಕತ್ತಾಳ, ದುಃಖ ಮಾಡ್ಕೊಳಕತ್ತಾಳ, ಸಂಕಟ ಮಾಡ್ಕೊಳಕತ್ತಾಳ. ಅದ ಹೊತ್ತಿಗೇನ ಕೈಯಾಗ ಒಂದು ಕೈಚೀಲ ಹಿಡ್ಕೊಂಡು, ತಲೆ ಮೇಲೆ ಒಂದು ನಾಲ್ಕು ಬುತ್ತಿ ಗಂಟು ಇಟ್ಕೊಂಡು, ಆಕಿ ಅವ್ವ ಬುತ್ತಿ ತಗೊಂಡು ಮನೆಗೆ ಬಂದ್ ಬಿಟ್ಟಾಳ ನೋಡಿ. ಬಂದು ಮಗಳು ಒದ್ದಾಡಕ್ ಹತ್ತಿದ್ಲು. ಬಂದಕ್ಕೆ ನಾನು ಆಕಿ ತಲೆ ಮೇಲೆ ಕೈ ಇಟ್ಟು ಸಮಾಧಾನದಿಂದ ಹೆರಿಗೆಯನ್ನು ಮಾಡ್ಕೊಂಡ್ಲು, ಹಡ್ಯಾನ್ ಮಾಡ್ಕೊಂಡ್ಲು. ಅದು ಎಲ್ಲ ಇರುವಂತ ಎಲ್ಲ ಹೊಲಸನ್ನ ತಾನ ಬುತ್ತಿ ಒಳಗೆ ಹಾಕೊಂಡು ತಗೊಂಡು ಹೊಳಿಗೆ ಹೋಗ್ಯಾಳ, ತೊಳ್ಕೊಂಡು ಬಂದಾಳ. ಯಾರ? ಪಂಡರಾಪುರದ ವಿಠ್ಠಲ ಅವ್ರ ಅವನ ಸ್ವರೂಪ ಹಾಕೊಂಡು ಸೀರೆ ಉಟ್ಕೊಂಡು ಅವನಂಗಾಗಿ ಬಂದು ಈಕೆ ಸೇವೆ ಮಾಡಕತ್ತ, ಸೇವಾ ಮಾಡಕತ್ತೇನ. 9 ದಿವಸ ಆದ ನಂತರ ಇವಾಗ ಎಚ್ಚರಾತು. ಎದ್ದ ನೋಡಿದ, ಅಯ್ಯೋ ನಾ ಬಂದು 8 ದಿನ ಆತ್ಲ ಅನ್ನ, ನನ್ನ ಹೆಂಡತಿ ತುಂಬು ಗರ್ಭಿಣಿ ಅದಾಳ, ಇಂದು ನಾಳೆ ಹೆರಿಗೆ ಆಗೋ ಸಂದರ್ಭದೊಳಗ ನಾ ವಿಠ್ಠಲನ ನೆನೆಸ್ಕೊತ ಇಲ್ಲೇ ಕೂತ್ ಬಿಟ್ಟನಿ, ನಮ್ಮ ಅತ್ತಿನ ಕರ್ಕೊಂಡು ಬಾ ಅಂತ ಹೇಳ್ಯಾರ, ನಾ ಎಂತ ದೊಡ್ಡ ತಪ್ಪು ಮಾಡಿದ್ನಿ ಅಂತ ಹೇಳಿ ನೋಡಿದ. ಕೈಯಾಗಿನ ಬುತ್ತಿ ಎಲ್ಲ ಹಳಿಸಿ ಹೈದರಾಬಾದ್ ಆಗಿತ್ತು. ಒಂದು ನಮೂನೆ ನಾರ್ಲಿಕ್ಕೆ ಹತ್ತಿತ್ತು ಎಲ್ಲ ಅಡಿಗೆ ತಗೊಂಡ ಓಡ್ಕೊತ್ತ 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 ಅತ್ತಿ ಮನಿಗೆ ಹೋಗ್ತಾನ. ಅತ್ತಿ ಅತ್ತಿ ಅಂದ. ಯಾಕೋ ತಮ್ಮ ಇತ್ತ ಅವಸರ ಬಂದಿ ಅನ್ಲಕ್ಕೆತ್ತ. ಏನಿಲ್ಲ, ನಿನ್ನ ಮಗಳು ಇಂದು ನಾಳೆ ಹೆರಿಗೆ ಆಗೋ ಸಂದರ್ಭ, ನಿನ್ನ ಕರ್ಕೊಂಡು ಬಾ ಅಂತೇಳಿ ಕಳಿಸ್ಕೊಟ್ಟಾಳ, ಹೋಗುನು ನಡೀರಿ ಅಂದ ಅತ್ತಿ. ಆಯ್ತಪ್ಪ ನಡಿ ಅಂತ ತಿಳ್ಕೊಂಡು ಆಕಿರು ತನಗೇನು ಬೇಕೆಲ್ಲ ಗಂಟು ಕಟ್ಕೊಂಡು ಬುತ್ತಿ ಕಟ್ಕೊಂಡು ಅಳ್ಯಾನ ಬೆನ್ನ ಹತ್ತಿ ಮನೆಗೆ ಬಂದ್ಲು. ಊರಾಗ ಬಂದು ಬಸ್ ಸ್ಟ್ಯಾಂಡ್ದಾಗ ಇಳಿದ್ರು. ಇಳಿದ್ರಾಗ ವಿಠ್ಠಲ ಇಲ್ಲಿ ಸೇವಾ ಮಾಡಕತ್ತಿದ್ರು ಮನ್ಯಾಗೆಲ್ಲ. ಕೂಸಿನ ಎರೆಯೋದ್ರ ಮೊದಲು ಮಾಡ್ಕೊಂಡು ಈಕಿದ ಒಗ್ಯಾನ ಪಗ್ಯಾನ ಎಲ್ಲಾ ತೊಳೆವ ಯಾರ? ವಿಠ್ಠಲನೇ ತೊಳಿತಿದ್ದ. ಎಲ್ಲ ತೊಳೆದು ಇನ್ನು ಒಗ್ಯಾನ ಒಕ್ಕೊಂಡು ಬರ್ಬೇಕಂತೇಳಿ ವಿಠ್ಠಲ ಹೊಳಿಗೆ ಹೋಗ್ಯಾನ. ಇವ ಅತ್ತಿನ ಕರ್ಕೊಂಡು ಬಾಗಲ್ದಾಗ ಬಂದಾನ. ಬಂದು ಅವ್ವ ಬಂದ ಕೂಡಲೇ ಮಗಳ ಹಡದಾಳ ಅನ್ನೋ ಸುದ್ದಿ ಗೊತ್ತಾಗಿ ಹೋಗಿ ಕೊಳ್ಳಿಗೆ ಬಿದ್ದ ಅಳಾಕ ಶುರು ಮಾಡಿದ್ಲು. ತಂಗಿ, ಒಂದು 4 ದಿವಸ ಲಗೋರೆ ಕಳಿಸ್ಬಾರ್ದ ನಿನ್ನ ಗಂಡಗ, ಇಟ್ಟೆಲ್ಲ ಆಗಿ 4 ದಿನ ಆತು, ನಿನ್ನ ಇದೆಲ್ಲ ನಿನ್ನ ಹಡ್ಯಾನ ಯಾರು ಮಾಡ್ತಾರವ? ನಾ ಬಂದಿದ್ನಂದ್ರೆ ಎಲ್ಲ ನಿನ್ನ ಚೆನ್ನಾಗಿ ಎರಿತಿದ್ನಿ, ಚೆನ್ನಾಗಿ ಉಣಿಸ್ತಿದ್ನಿ, ತಿನ್ನಿಸ್ತಿದ್ನಿ ಅಂತ ಮಗಳಿಗೆ ಹೇಳಕತ್ತಾಳ. ಮಗಳಂತಾಳ, ಯವ್ವು ಇದ ಈಗರ ಒಗ್ಯಾನ ಒಗಿಲಾಕ್ ಹೋಗಿದಿ, ಮತ್ತೆ ನಿನ್ ತಲಿ ಕೆಡ್ತಾನೆ, ಹಿಂಗ್ಯಾಕ್ ಮಾತಾಡಕತ್ತೀರಿ ಅಂತಾಳ. ನಿನ್ನ ತಲಿ ಕೆಟ್ಟತ್ತಾನೆ ಬಂದ ನಾ ಒಂದು ವಾರ ಆತ ನೀ ಬಂದ ನನ್ನ ಹಡ್ಯಾನ ಮಾಡಕ್ ಹತ್ತಿ, ಮತ್ತ ಈಗ ಬಂದದಿ ಅಂತೇಳಿ ಸುಳ್ಳ ಹೇಳಕತ್ತಿದೆ ಅಂತ ಹಾಕಿ ಅಂತಾಳ. ಇಲ್ಲವ ತಂಗಿ, ಈಗ ಬಂದ ನಿನ್ನ ಗಂಡನ್ ಕೇಳಂತ ಆಕಿ ಹೇಳ್ತಾಳ. ಗಂಡನ್ ಕರೆದ್ಲು, ಯಾವಾಗ ಹೋಗಿ ನಾನು ಅವನು ಕರ್ಕೊಂಡು ಬಂದಂತಂದ್ರೆ ಎಲ್ಲಿದ ಹುಚ್ಚಿ, 8 ದಿನ ಆತು ವಿಠ್ಠಲ ಗುಡಿಯೊಳಗ ಧ್ಯಾನ ಮಾಡ್ಕೊತ ಕೂತು ಬಿಟ್ಟಿದ್ನಿ ನಾನು. ನಾನ್ ನಿನ್ನ ಧ್ಯಾನ ಮಾಡ್ಕೊತ ಅಲ್ಲಿ ಕುಂತಾನಿ, ಮತ್ತ ಅತ್ತಿನ ಇವತ್ತ ಕರ್ಕೊಂಡು ಬಂದನಿ ಅಂತ ಅವ ಹೇಳಿದ. ಆಹಾ ಅಂದ್ಲು ಅವಾಗ ಹೆಣ್ಮಗಳಂದ್ಲು, ವಿಠ್ಠಲ ನಮ್ಮ ಅವ್ವನ ರೂಪ ತತ್ಕೊಂಡು ಸೀರೆ ಉಟ್ಕೊಂಡು ಬಂದ ಆಳಿನ ಆಳಾಗಿ ದುಡ್ದಲ್ಲ, ಇವನ್ ಸೇವಾ ಯಾವಾಗ ಮುಟ್ಸಕ್ ಸಾಧ್ಯ ಐತಂತ ಆಕಿ. ಓಡ್ಕೊತ್ತ ಓಡ್ಕೊತ್ತ ಹಳ್ಳಕ್ಕ ಹೋಗಿ ಅವನು ಕರ್ಕೊಂಡು ಬರ್ಬೇಕಂತ ಹೋಗೋದ್ರಾಗ ಒಗ್ಯಾನ ಎಲ್ಲ ಅಲ್ಲೇ ಕಟ್ಟಿ ಮೇಲೆ ಇದ್ದು ವಿಠ್ಠಲ ಮಾಯವಾಗಿ ಹೋಗ್ಬಿಟ್ಟಿದ್ದ, ಮಾಯವಾಗಿ ಹೋಗ್ಬಿಟ್ಟಿದ್ದ. ಇಲ್ಲ.